ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಲ್ಲ? ಇವತ್ತು ನಾನು Healthy oats ಖೀರ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಲೋಟ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ, ಏಕೆಂದರೆ ಓಟ್ಸ್ ಹಾಕುವಾಗ ಅದು ಗಟ್ಟಿ ಆಗ್ತದೆ. ನೀರು ನೀರಾಗಿದ್ದರೆ ತಿನ್ನಲಿಕ್ಕೆ ಚೆನ್ನಾಗಿರ್ತದೆ. ಇದಕ್ಕೆ ಎರಡು ಪೀಸ್ ಬೆಲ್ಲ ಹಾಕ್ತಾ ಇದ್ದೀನಿ. ನೀವು ಸಕ್ಕರೆ ಕೂಡ ಹಾಕ್ಬೋದು. ಇದು ಡಯಟಿಂಗೆಲ್ಲ ಇರುವವರಿಗೆ ಬೆಲ್ಲ ಹಾಕಿದರೆ ಒಳ್ಳೆಯದು, ಒಳ್ಳೆ ಟೇಸ್ಟ್ ಬರ್ತದೆ ಇದರಲ್ಲಿ ಕೂಡ. ಈಗ ಹಾಲು ಕುದೀತಾ ಉಂಟು. ಇದಕ್ಕೆ ನಾವು ಒಂದು ಕಾಲು ಕಪ್ಪು ಆಗುವಷ್ಟು ಓಟ್ಸ್ ತಗೊಂಡಿದ್ದೇನೆ. ಇದು ನಾನು ಒಬ್ಬರಿಗೋಸ್ಕರ ಮಾತ್ರ ಮಾಡಿಕೊಳ್ಳೋದು, ನೋಡ್ತಾ ಇರ್ಬೋದು. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ಇದಕ್ಕೆ ನಾವು ನಮಗೆ ಬೇಕಾದ ಯಾವುದೇ ಫ್ರೂಟ್ಸ್ ಇದ್ದರೂ ಸರ್ವ್ ಮಾಡ್ಬೋದು. ನಾನು ಇದಕ್ಕೆ ದಾಳಿಂಬ ಹಾಕ್ಕೊಳ್ತಿದ್ದೀನಿ, ಮತ್ತು ಸ್ವಲ್ಪ ಬನಾನ ಹಾಕ್ಕೊಳ್ತಿದ್ದೀನಿ. ಇದು ಡಯಟಿಂಗ್ ಮಾಡುವವರಿಗಂತೂ ತುಂಬ ಚೆನ್ನಾಗಿರ್ತದೆ. ಈಸಿ ರೆಸಿಪಿ ಕೂಡ. ಸಕ್ಕರೆ ಕೂಡ ಬೇಕಾಗಿಲ್ಲ ಇದಕ್ಕೆ. ನಿಮ್ಮ ಇಷ್ಟವಾದ ಯಾವುದೇ ಫ್ರೂಟ್ಸ್ ಹಾಕಿದರೂ ಇದು ಚೆನ್ನಾಗಿರ್ತದೆ. ಈ ನನ್ನ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ನನಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಎಲ್ಲರೊಂದಿಗೂ ಶೇರ್ ಮಾಡಿ.